Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರ ರಾಮರ ಸಂಭಾಷಣೆ, ತಾಟಕ ಮಾರೀಚರ ಜನ್ಮವೃತ್ತಾಂತ ಕಥನ, ತಾಟಕಿಯ ವಧೆಗೆ ವಿಶ್ವಾಮಿತ್ರರ ಪ್ರೋತ್ಸಾಹ ಎಂಬ 25ನೆಯ ಸರ್ಗಕ್ಕೆ ಸ್ವಾಗತ. ಅಥ ತಸ್ಯ ಪ್ರಮೇಯಸ್ಯ ಮುನೇರ್ವಚನಮುತ್ತಮಂ ಶ್ರುತ್ವಾ ಪುರುಷಶಾರ್ದೂಲ ಪ್ರತ್ಯುವಾಚ ಶುಭಾಂ ಗಿರಂ. ಅಪ್ರಮೇಯರಾದ ವಿಶ್ವಾಮಿತ್ರ ಮಹರ್ಷಿಗಳ ಮಾತನ್ನು ಕೇಳಿ ನರಪುಂಗವನಾದ ಶ್ರೀರಾಮನು ಮಹರ್ಷಿಗಳನ್ನು ಕುರಿತು ಶುಭಾವಹಗಳಾದ ಈ ಮಾತುಗಳನ್ನು ಹೇಳಿದನು. ಮುನಿಶ್ರೇಷ್ಠರೇ, ಯಕ್ಷರು ಸಾಮಾನ್ಯವಾಗಿ ಅಲ್ಪವೀರ್ಯರು ಅಥವಾ ದುರ್ಬಲರು ಎಂದು ನಾನು ಪುರಾಣೇತಿಹಾಸಗಳಲ್ಲಿ ಕೇಳಿರುವೆನು. ಮೇಲಾಗಿ ತಾಟಕಿಯಾದರೋ ಅಬಲೆಯು, ಇಂತಹವಳು 1000 ಆನೆಗಳ ಬಲವನ್ನು ಹೇಗೆ ಪಡೆದಳು? ಈ ವಿಷಯವನ್ನು ದಯೆಯಿಟ್ಟು ಹೇಳಿರಿ. ಮಹಾತ್ಮನಾದ ರಾಘವನ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರರು ಹೇಳಿದರು, ರಾಮ, ಯಾವ ಕಾರಣದಿಂದ ಈ ಯಕ್ಷಿಯು ಬಲಾಧಿಕಳಾದಳೆಂಬುದನ್ನು ಹೇಳುವೆನು ಕೇಳು. ಅಬಲೆಯಾದ ಇವಳು ವರದಾನದಿಂದ ಶಕ್ತಿಯನ್ನು ಪಡೆದು ಸಬಲಳಾದಳು. ಹಿಂದೆ ಸುಕೇತುವೆಂಬ ಸದ್ಗುಣ ಸಂಪನ್ನನಾದ ಆಚಾರಶೀಲನಾದ ಯಕ್ಷನಿದ್ದನು. ಅವನಿಗೆ ಮಕ್ಕಳಿರಲಿಲ್ಲ. ಮಕ್ಕಳನ್ನು ಪಡೆಯಲು ಉಗ್ರವಾದ ತಪಸ್ಸನ್ನು ಮಾಡಿದನು. ಸುಕೇತುವು ಮಾಡಿದ ಮಹಾ ತಪಸ್ಸಿಗೆ ಬ್ರಹ್ಮನು ಮೆಚ್ಚಿ ತಾಟಕ ಎಂಬ ಹೆಸರಿನ ಕನ್ಯಾರತ್ನವನ್ನು ಅನುಗ್ರಹಿಸಿದನು. ಪಿತಾಮಹನೇ ತಾಟಕಿಗೆ 1000 ಆನೆಗಳ ಬಲವನ್ನು ದಯಪಾಲಿಸಿದನು. ಆದರೆ ಸುಕೇತುವಿಗೆ ಮಗನನ್ನು ಮಾತ್ರ ಅನುಗ್ರಹಿಸಲಿಲ್ಲ. ಸುಕೇತುವು ರೂಪ ಯೌವನ ಸಂಪನ್ನೆಯಾದ, ದಿನೇ ದಿನೇ ಪ್ರವರ್ಧಮಾನಳಾಗುತ್ತಿದ್ದ ಯಶಸ್ವಿನಿಯಾದ ತನ್ನ ಮಗಳಾದ ತಾಟಕಿಯನ್ನು ಜಂಭಪುತ್ರನಾದ ಸುಂದನಿಗೆ ಪಾಣಿಗ್ರಹಣ ಮಾಡಿಕೊಟ್ಟನು. ಕಾಲಾನಂತರದಲ್ಲಿ ತಾಟಕಿಯು ಮಹಾ ದುರಭಿಮಾನಿಯಾದ ಮಾರೀಚನೆಂಬ ಪುತ್ರನನ್ನು ಪ್ರಸವಿಸಿದಳು. ಅವನು ಶಾಪದ ಕಾರಣದಿಂದ ರಾಕ್ಷಸನಾದನು. ಅಗಸ್ತ್ಯರ ಶಾಪದಿಂದ ಸುಂದನು ಮೃತನಾಗಲು ಅವನ ಹೆಂಡತಿಯಾದ ತಾಟಕಿಯು ಪುತ್ರನೊಡನೆ ಗಂಡನ ಮರಣಕ್ಕೆ ಕಾರಣರಾದ ಅಗಸ್ತ್ಯರನ್ನು ಹಿಂಸಿಸಲು ನಿಶ್ಚಯಿಸಿದಳು. ಕೋಪದಿಂದ ಪರಿಭ್ರಾಂತಳಾದ ತಾಟಕಿಯು ಘರ್ಜನೆ ಮಾಡುತ್ತಾ ಅಗಸ್ತ್ಯರನ್ನು ಭಕ್ಷಿಸಲು ವೇಗದಿಂದ ಧಾವಿಸಿದಳು. ತನ್ನ ಮೇಲೆ ಬೀಳಲು ರಭಸದಿಂದ ತನ್ನೆದುರಾಗಿ ಬರುತ್ತಿದ್ದ ಸಪುತ್ರಳಾದ ತಾಟಕಿಯನ್ನು ಕಂಡು ಪೂಜ್ಯರಾದ ಅಗಸ್ತ್ಯರು ಮಾರೀಚನಿಗೆ ರಾಕ್ಷಸತ್ವವನ್ನು ಹೊಂದು ಎಂದು ಶಾಪವನ್ನಿತ್ತರು. ಪರಮ ಕ್ರುದ್ಧರಾಗಿದ್ದ ಅಗಸ್ತ್ಯರು ತಾಟಕಿಯನ್ನು ಶಪಿಸಿದರು. ಮಹಾಯಕ್ಷಿಯೇ, ನೀನು ನರಮಾಂಸ ಭಕ್ಷಕಳಾಗು, ಕರಾಳ ರೂಪವು ನಿನಗುಂಟಾಗಲಿ, ವಿಕಾರವಾದ ಮುಖವುಳ್ಳವಳಾಗು. ಈ ನಿನ್ನ ಸುಂದರ ರೂಪವು ಹೋಗಿ ಘೋರ ರೂಪವು ನಿನಗೆ ಈಗಲೇ ಉಂಟಾಗಲಿ.
ಅಗಸ್ತ್ಯರ ಶಾಪಕ್ಕೆ ಗುರಿಯಾದ ತಾಟಕಿಯು ಒಡನೆಯೇ ವಿಕಾರ ಸ್ವರೂಪಳಾದಳು. ತಾಟಕಿಗೆ ಮಹಾಕೋಪವುಂಟಾಯಿತು. ಕ್ರೋಧ ಮೂರ್ಛಿತಳಾಗಿ ಅಗಸ್ತ್ಯರು ಆಗ ಸಂಚರಿಸುತ್ತಿದ್ದ ಮತ್ತು ಅಗಸ್ತ್ಯರ ಆಶ್ರಮಕ್ಕೆ ಅನತಿ ದೂರದಲ್ಲಿದ್ದ ಶುಭಪ್ರದವಾದ ಈ ಮಲದ ಕರುಷ ದೇಶಗಳ ಮೂಲೋತ್ಪಾಟನ ಮಾಡುತ್ತಿದ್ದಾಳೆ. ರಾಘವ, ದುರ್ವೃತ್ತಳಾದ, ಪರಮ ದಾರುಣಳಾದ, ಘೋರ ರೂಪಳಾದ, ಅತಿ ದುಷ್ಟವಾದ ಪರಾಕ್ರಮವುಳ್ಳ ಈ ಯಕ್ಷಿಯನ್ನು ಗೋಬ್ರಾಹ್ಮಣರ ಹಿತಾರ್ಥವಾಗಿ ಸಂಹರಿಸು. ಋಷಿ ಶಾಪ ವಿಶಿಷ್ಟಳಾಗಿರುವ ಈ ತಾಟಕಿಯನ್ನು ಸಂಹರಿಸಲು ನಿನ್ನೊಬ್ಬನನ್ನು ಬಿಟ್ಟರೆ ಮೂರು ಲೋಕಗಳಲ್ಲಿ ಯಾವನು ಮುಂದೆ ಬರಲಾರನು. ತಾಟಕಿಗೆ ಬ್ರಹ್ಮನ ವರದಾನದಿಂದ 1000 ಆನೆಗಳ ಬಲವಿದೆ. ಅಗಸ್ತ್ಯರ ಶಾಪದಿಂದಾಗಿ ಪುರುಷಾದಿಯೂ ಆಗಿದ್ದಾಳೆ. ಇಂತಹವಳ ಎದುರಿಗೆ ನಿಲ್ಲಲು ಯಾವ ವೀರನಿಗೆ ತಾನೇ ಸಾಧ್ಯವಾದೀತು? ರಾಮ, ತಾಟಕಿಯು ಸ್ತ್ರೀಯಾಗಿದ್ದಾಳೆ, ಅಬಲೆಯಾಗಿದ್ದಾಳೆ. ಇವಳನ್ನು ಹೇಗೆ ತಾನೇ ಸಂಹರಿಸಲಿ ಎಂದು ದಯಾಪರನಾಗಬೇಡ. ಪ್ರಜೆಗಳಿಗೆ ಉಪದ್ರವ ಕೊಡುತ್ತಿರುವ ಇವಳನ್ನು ಚಾತುರ್ವರ್ಣ್ಯದ ಹಿತಾರ್ಥವಾಗಿ ಸಂಹರಿಸುವುದೇ ರಾಜಪುತ್ರನಾದ ನಿನ್ನ ಪ್ರಮುಖ ಕರ್ತವ್ಯವಾಗಿದೆ. ನರೋತ್ತಮನೇ, ರಾಜನಿಗೆ ಪ್ರಜಾರಕ್ಷಣವೆಂಬುದು ಮುಖ್ಯ ಧರ್ಮ. ಈ ಅತಿ ಮುಖ್ಯವಾದ ಧರ್ಮಾಚರಣೆ ಮಾಡುವಾಗ ಪ್ರಜೆಗಳ ಹಿತವನ್ನು ರಕ್ಷಿಸಲು ಹೋದಾಗ ಮಾಡಬೇಕಾದ ಕಾರ್ಯವು ಕ್ರೂರವಾಗಿರಲಿ ಇಲ್ಲದಿರಲಿ ವಿವೇಚಿಸಬೇಕಾಗಿಲ್ಲ. ಪ್ರಜೆಗಳ ರಕ್ಷಣೆಗಾಗಿ ಮಾಡುವ ಕಾರ್ಯವು ದೋಷಯುಕ್ತವಾಗಿದ್ದರೂ ಪಾಪಹೇತುವಾಗಿದ್ದರೂ ವಿವೇಚನೆ ಮಾಡದೆ ಮುಖ್ಯ ಧರ್ಮವಾದ ಪ್ರಜಾರಕ್ಷಣಾ ಧರ್ಮವನ್ನೇ ಪಾಲಿಸಬೇಕು. ರಾಜ್ಯಭಾರದಲ್ಲಿ ನಿಯುಕ್ತರಾದ ರಾಜರಿಗೆ ಅದೇ ನಿತ್ಯ ಧರ್ಮವಾಗಿದೆ. ಮೇಲಾಗಿ ತಾಟಕಿಯಲ್ಲಿ ಯಾವ ವಿಧವಾದ ಧರ್ಮವೂ ಇಲ್ಲ, ಧರ್ಮ ಬಾಹಿರಳಾಗಿದ್ದಾಳೆ. ಇಂತಹ ಧರ್ಮ ಭ್ರಷ್ಟಳನ್ನು ಕೂಡಲೇ ಸಂಹರಿಸು. ದುಷ್ಟ ಸ್ತ್ರೀಯನ್ನು ವಧೆ ಮಾಡುವುದರಲ್ಲಿ ನೀನು ಮೊದಲನೆಯವನು ಆಗುವುದಿಲ್ಲ. ಸ್ತ್ರೀಯು ದುಷ್ಟಳಾದರೆ ಅವಳನ್ನು ವಧೆ ಮಾಡುವ ಶಿಷ್ಟಾಚಾರವೂ ಇದೆ. ಹಿಂದೆ ಭೂದೇವಿಯನ್ನೇ ಸಂಹರಿಸಲು ಹೋಗಿದ್ದ ವಿರೋಚನನ ಮಗಳಾದ ಮಂಥರೆ ಎಂಬುವಳನ್ನು ಇಂದ್ರನು ಸಂಹಾರ ಮಾಡಿದನೆಂಬ ಕಥೆಯನ್ನು ನಾವು ಕೇಳಿದ್ದೇವೆ. ಲೋಕರಕ್ಷಣಾರ್ಥವಾಗಿ ವಿಷ್ಣುವು ಸ್ತ್ರೀ ವಧೆ ಮಾಡಿದ ಮತ್ತೊಂದು ಸನ್ನಿವೇಶವನ್ನು ಹೇಳುವೆನು ಕೇಳು. ಭೃಗು ಋಷಿಗಳ ಪತ್ನಿಯಾದ ಮಹಾಪತಿವ್ರತೆಯಾದ ಶುಕ್ರನ ತಾಯಿಯು, ಅಂದರೆ ಶುಕ್ರಾಚಾರ್ಯರ ತಾಯಿಯು, ಒಮ್ಮೆ ಇಂದ್ರನಿಲ್ಲದ ಲೋಕವನ್ನು ಬಯಸಿದಳು. ಇಂದ್ರನನ್ನು ಸಂಹರಿಸಬೇಕೆಂದು ಆಶಿಸಿದಳು. ಆ ಸಮಯದಲ್ಲಿ ಇಂದ್ರನ ಪ್ರಾರ್ಥನೆಯಂತೆ ವಿಷ್ಣುವು ಅವಳನ್ನು ಸಂಹರಿಸಿದನು. ಶಕ್ರ ವಿಷ್ಣುಗಳಲ್ಲದೆ ಅನೇಕ ಮಹಾತ್ಮರಿಂದಲೂ ಅಧರ್ಮಯುಕ್ತರಾದ ಸ್ತ್ರೀಯರು ಸಂಹೃತರಾಗಿದ್ದಾರೆ. ಆದುದರಿಂದ ನೀನು ನನ್ನ ಶಾಸನದಂತೆ ತಾಟಕಿಯು ಸ್ತ್ರೀ ಮಾತ್ರಳೆಂಬ ಭಾವನೆಯಿಂದ ನಿನ್ನಲ್ಲಿ ಉಂಟಾಗಬಹುದಾದ ಕರುಣೆಯನ್ನು ತೊರೆದು ಈ ದುಷ್ಟೆಯನ್ನು ಈಗಲೇ ಸಂಹರಿಸು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 26ನೆಯ ಸರ್ಗವು.